ಎಲ್ಲ ಸ್ಪರ್ಧಾಮಿತ್ರರೇ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಸೊ ಪ್ರಮುಖವಾಗಿರ್ತಕ್ಕಂಥ ವಿಚಾರಗಳನ್ನ ಇವತ್ತು ಅಪ್ಡೇಟ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಬಯಸುತ್ತಾ, ನಾನು ಲಕ್ಷ್ಮೀಕಾಂತ್. ಕಳೆದ ಒಂದು ವರ್ಷಗಳಿಂದ ನಾವೇನು ಫೈಟ್ ಮಾಡ್ತಾ ಇದ್ದೀವಿ ಶಿಕ್ಷಕರ ನೇಮಕಾತಿಗೆ, ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ಬಿಡ್ರಿ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡಿದ್ದೀವಿ. ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಲೂಪ್ ಹೋಲ್ಸ್ ಏನಿತ್ತು ಬ್ಯಾಕಪ್ ಸ್ಕೋರ್ದು, ಅದು ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಹೋರಾಟವನ್ನು ನಾವು ಮಾಡಿದ್ದೀವಿ. ಅದು ಈಗ ಅಂತಿಮ ಹಂತಕ್ಕೆ ಬಂದೈತೆ ಅಂತೇಳಿ ನಾವೆಲ್ಲ ಅನ್ಕೊಂಡಿದ್ದೀವಿ. ಯಾಕಂತ ಕೇಳಿದ್ರೆ, ಸೊ ನಿನ್ನೆ ದಿನ ನಾವೇನು ಒಂದು ನಿಯೋಗವನ್ನು ನಮ್ಮ ಒಂದು ಸಂಘಟನೆ ವತಿಯಿಂದ ನಾವು ನಿಯೋಗವನ್ನು ತೆಗೆದುಕೊಂಡು ಹೋಗಿದ್ದೀವಿ. ಅದಕ್ಕಿಂತ ಅಂದರೆ ಮೇಡಮ್ ಅವರು ಮತ್ತು ಕಮಿಷನರ್ ಭೇಟಿ ಆಗೋಕ್ಕಿಂತ ಮುಂಚೆ ನಾವು ಮಾನ್ಯ ಶ್ರೀ MLC Karnataka ರಾಜ್ಯದ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಪುಟ್ಟಣ್ಣ ಸರ್ ಅವರಿಗೆ ಭೇಟಿ ಮಾಡಿ ಅವರಿಂದ ಏನಪ್ಪ ಅಂದ್ರೆ ಅಪ್ರೋಚನ್ನು ನಾವು ಅಂದರೆ ಮೇಡಮ್ ಅವ್ರ ಕಡೆಯಿಂದ ಅದನ್ನ ಆಮೇಲೆ ಹೇಳ್ತೀನಿ ನಿಮಗೆ ಏನೇನು ಆಯಿತು ಅಂತೇಳಿ. ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನಂತಂದರೆ, ವೃಂದ ಮತ್ತು ನೇಮಕಾತಿ ನಿಯಮಗಳು ಏನದಾವಲ್ಲ ಇದನ್ನು ನಾವು ಬಿಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಒನ್ ವೀಕಲ್ಲಿ ಬಿಡ್ತೀವಿ ಅಂತೇಳಿ ಹೇಳಿದ್ದಾರೆ. ಒಂದೇ ಒಂದು ವೀಕಲ್ಲಿ ಬಿಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದು ಸರ್ಕಾರದ ಕೆಲಸ, ಒಂದು ವೀಕ್ ಆಗ್ಬೋದು ಅಥವಾ 15 ಡೇಸ್ ಆಗ್ಬೋದು ಅಥವಾ ಒನ್ ಮಂತೂ ಆಗ್ಬೋದು. ಬಟ್ ಈ ಒಂದು ಮಂತಲ್ಲಿ ಅಂದರೆ ಹೆಚ್ಚು ಕಡಿಮೆ ಇದೇನು ಐತಲ್ಲ, ಇದೊಂದು ಮಂತ್ ಏನೈತಲ್ಲ, ಇದರಲ್ಲಿ ಏನಪ್ಪ ಅಂದ್ರೆ ಖಂಡಿತ ನಾವು ನಿರೀಕ್ಷೆ ಮಾಡ್ಬೋದು. ಇದೊಂದು ಸಂತೋಷಕರವಾಗಿರ್ತಕ್ಕಂಥ ವಿಚಾರ ಅಂತೇಳಿ ನಾವು ಅನ್ಕೋತೀವಿ. ಯಾಕಂದ್ರೆ ಭಾಳಷ್ಟು ನಾವು ಏನಪ್ಪ ಅಂದ್ರೆ ಸಾಕಷ್ಟು ಬಾರಿ ಇದಕ್ಕೆ ಪ್ರಯತ್ನ ಮಾಡಿದ್ದೀವಿ. ಹಳೇ C&Rನ ಮುಂದುವರಿಸ್ತಾರ ಅಥವಾ ಹೊಸ C&R ಏನಾದರೂ ಮಾಡ್ತಾರ, ಬ್ಯಾಕಪ್ ಸ್ಕೋರ್ ಅದರಲ್ಲಿ ರಿಮೂವ್ ಆಗತ್ತಾ ಇಲ್ಲ, ಆದರೆ ಎಷ್ಟಾಗತ್ತೆ, ಹಿಂಗೆಲ್ಲ ಏನಪ್ಪ ಅಂದ್ರೆ ಭಾಳಷ್ಟು ವಿಚಾರವನ್ನು ನಾವು ಮಾಡಿದ್ದೀವಿ. ಮೇಡಮ್ ಅವರು ಮತ್ತು ಕಮಿಷನರ್ ನಿನ್ನೆ ಏನು ಹೇಳಿದ್ದಾರೆ ಅಂದರೆ, ಇನ್ನೊಂದು ವಾರದಲ್ಲಿ ನಾವು C&R ಬಿಡ್ತೀವಿ ಮತ್ತು ಅಲ್ಲಿ ನೀವು ಅಬ್ಜೆಕ್ಷನ್ಗೆ ನಾವು ಅವಕಾಶ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ.
ಇನ್ನು ಸುಮಾರು ಜನಕ್ಕೆ ಸರ್ ಬ್ಯಾಕಪ್ ಸ್ಕೋರ್ ಹೊಕ್ಕೈತೋ ಇಲ್ಲೋ, ಹೋದ್ರೆ ಎಷ್ಟು ಹೊಕ್ಕೈತ್ರಿ? ಧ್ವನಿ ಕಡಿಮೆ ಇದೆನಾ? ಸುಮಾರು ಜನ ಅಭ್ಯರ್ಥಿಗಳಿಗೆ ಬ್ಯಾಕಪ್ ಸ್ಕೋರ್ ಹೋಗತ್ತಾ ಅಥವಾ ಇಲ್ಲ ಅಂತೇಳಿ ತುಂಬಾ ಗೊಂದಲದಿಂದ ನೀವೆಲ್ಲ ಇದ್ದೀರಿ. ಆದ್ರೆ ನೋಡಿ, ಧ್ವನಿ ಸ್ಪಷ್ಟ ಇದೆನಾ? ಓಕೆ. ಏನಾಗ್ತಿದೆ ಅಂದ್ರೆ, ಈ ವೃಂದ ಮತ್ತು ನೇಮಕಾತಿ ನಿಯಮಗಳು ಚೇಂಜ್ ಆಗ್ತವೆ ಇಲ್ಲ ಅನ್ನೋದು ಡೌಟ್ ಇತ್ತು ಬಹಳ ಜನರಿಗೆ. ಆದ್ರೆ ಹಿಂದಿನ ಒಂದು ಅವಧಿಯಲ್ಲಿ ನಾನು ಹೇಳಿದೆ ನಿಮಗೆ, ಇನ್ನೊಂದು ವಾರದಲ್ಲಿ ಬ್ಯಾಕಪ್ ಇದು ನೇಮಕಾತಿ ನಿಯಮಗಳು ಬರ್ತಾವ ಅಂತೇಳಿ. ಯಾಕಂದ್ರೆ ನಮ್ಗೆ ಅದು ಮತ್ತೆ ನೆನಪಾಯ್ತು. ಆವಾಗ ಏನಾಯ್ತು, ರತೀಶ್ ಕುಮಾರ್ ಸರ್ ಏನ್ ಪಾತ್ರ ಚೇಂಜ್ ಆಗಿಬಿಟ್ರು. ಹಿಂಗಾಗಿ ಅದು ಅಲ್ಲೇ ಸ್ಟಾಪ್ ಆಯ್ತು. ಇವಾಗ ಏನ್ ಪಾತ್ರ ಅದಕ್ಕೆ ಅಂತಿಮವಾಗಿರ್ತಕ್ಕಂಥ ಒಂದು ಸಮಯ ಬಂದಿದೆ. ಅದು ಒಂದು ವಾರದಲ್ಲಿ ಬರ್ತೈತೆ ಅಂತ ಹೇಳಿದ್ದಾರೆ. ಹೆಚ್ಚು ಕಡಿಮೆ ಒಂದು ವಾರ ಆಗ್ಬೋದು ಅಥವಾ 15 ದಿವಸ ಆಗ್ಬೋದು ಅಂತೇಳಿ ನಾವು ಅನ್ಕೊಂಡಿವಿ. ಬಟ್ ಯಾವ ರೀತಿ ಬರ್ತೈತ್ರಿ ಸರ್, ಬ್ಯಾಕಪ್ ಸ್ಕೋರ್ ರಿಮೂವ್ ಆಕೈತ್ರೇನ್ರಿ ಅಂತ ಕೇಳಿದಾಗ, ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಏನಂತಂದ್ರೆ 90+10 ಆಗ್ಬೋದು. ನಾವು ಏನು ನಾವು ನಿರೀಕ್ಷೆನ ಇಟ್ಕೊಂಡಿವಿ ಆ ಥರ 90+10 ಆಗ್ಬೋದು ಅಥವಾ ಕಂಪ್ಲೀಟ್ಲಿ ಹೋಗ್ಬೋದು. ಬಟ್ ಇವಾಗ ಅದು ರಾಜ್ಯ ಪತ್ರದಲ್ಲಿ ಬರುವವರೆಗೆ ಅದನ್ನ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅದು ಒಂದು ಗೌಪ್ಯವಾಗಿರ್ತಕ್ಕಂಥ ಮಾಹಿತಿ ಇರುತ್ತೆ. 90+10 ಆಗ್ಬೋದು ಅಥವಾ ಕಂಪ್ಲೀಟ್ಲಿ ಬ್ಯಾಕಪ್ ಸ್ಕೋರ್ ಹೋಗುತ್ತೆ. ಇವೆರಡರ ಕೆಟಗರಿಯಲ್ಲಿ ಒಂದಂತೂ ಫಿಕ್ಸ್ ಆಗತ್ತೆ. ಇನ್ನು ಓಕೆ ನೋಡ್ರಿ, ಏನಾಗ್ತಿದೆ ಅಂದ್ರೆ ಅಲ್ಲೇ ಕೂತ್ಕೊಂಡು ಕಮೆಂಟ್ ಮಾಡುವಂಥ ಬುದ್ಧಿವಂತ ಜೀವಿಗಳನ್ನೇ ಏನಪ್ಪಾ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಜನ ಇದ್ದಾರೆ. ಅವ್ರಿಗೆ ಬೇಕಾದಂಗೆ ಏನಪ್ಪಾ ಅಂದ್ರೆ ಸಾಂದರ್ಭಿಕ ಸಹಿತವಾಗಿ ಏನಪ್ಪಾ ಅಂದ್ರೆ ಬಳಕೆ ಮಾಡ್ಕೊತಕ್ಕಂಥ ಜನನೇ ಭಾಳ ಇದ್ದಾರೆ. ನಾವು ಇಲ್ಲಿ ಏನು ಮಾಡ್ತಾ ಇದ್ದೀವಿ, ಯಾರನ್ನ ಭೇಟಿ ಆಗ್ತಾ ಇದ್ದೀವಿ, ನಮ್ಗೆ ಏನು ಕಷ್ಟಗಳಿದೆ, ಇದು ಯಾರಿಗೂ ಗಮನಕ್ಕೆ ಬರೋದಿಲ್ಲ. ಸುಮಾರು ಅಭ್ಯರ್ಥಿಗಳು ನಿನ್ನೆ ಬಂದಿದ್ರು. ಏನಾಗ್ತಿದೆ ಪರಿಸ್ಥಿತಿ ಅನ್ನೋದು ಯಾರಿಗೂ ಅರ್ಥ ಆಗಲ್ಲ. ಇಲ್ಲಿ ಅಧಿಕಾರಿಗಳ ಒಂದು ನಡವಳಿಕೆ ಆಗಿರ್ಬೋದು, ಆಮೇಲೆ MLA ಇವೇ ರಾಜಕೀಯ ನಾಯಕರಿರ್ತಾರಲ್ಲ ಅವ್ರನ್ನ ಕಾಯುವಂಥದ್ದು ಸ್ಥಿತಿ ಆಗಿರ್ಬೋದು. ಇದು ಬಹಳ ಕ್ರಿಟಿಕಲ್ ಆಗಿರ್ತಕ್ಕಂಥ ಸಂಗತಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿಮ್ಗೆ ನಿಜ ಹೇಳ್ತೀನಿ, ಇದು C&R rules ಏನು ಬರ್ತೈತಲ್ಲ, ಇದು ಚೇಂಜನ ಆಗೋದೇ ಇಲ್ಲ, ಚೇಂಜ್ ಮಾಡೋದೇ ಇಲ್ಲ ಅಂತ ಹೇಳಿದ್ರು ಅವರು. ಇದನ್ನ ಇನ್ನೂ ನಾವು 2 ವರ್ಷ 3 ವರ್ಷ ಇದನ್ನೇ ಇನ್ನೂ 2 ನೇಮಕಾತಿವರೆಗೆ ಇದನ್ನ ಮುಂದುವರಿಸ್ತೀವಿ ಅಂತ ಹೇಳಿದ್ರು. ಬಟ್ ನಾವು ನೀವು ಏನಪ್ಪಾ ಅಂದ್ರೆ ಭಾಳಷ್ಟು ನೀವೆಲ್ಲ ನಮ್ಗೆ ಸಾಥ್ ಕೊಟ್ರಿ ಇಲ್ಲ ಅಂತಲ್ಲ, ನಾವು ಅದಕ್ಕೆ ಭಾಳಷ್ಟು ಬೆನ್ನತ್ತಿ ಒಂದು ಸುಮಾರು ಒಂದು 2 ವರ್ಷದಿಂದ ನಾನು ಇದನ್ನ ಪ್ರಯತ್ನ ಮಾಡ್ತಾನೆ ಇದ್ದೀನಿ. ಆ್ಯಕ್ಚುಲಿ ಈಗ C&R ಮಾಡ್ಬೇಕಂತೇಳಿ ಅವ್ರದಲ್ಲಿ ಯಾವುದು ಉದ್ದೇಶ ಇದ್ರಕ್ಕಿಲ್ಲ. ಬಟ್ ಈ ಬ್ಯಾಕಪ್ ಸ್ಕೋರಿಂದ ಭಾಳಷ್ಟು ಸುಮಾರು ಜನರಿಗೆ ನಾವು ಫಾಲೋ ಅಪ್ ಮಾಡಿದೀವಿ. MLA, MLC, ಯಾರು ಸಿಗ್ತಾರಲ್ಲ ಅವ್ರಿಗೆಲ್ಲರಿಗೂ ಕೈ ಕಾಲು ಹಿಡಿದು ಏನಪ್ಪಾ ಅಂದ್ರೆ ನಾವು ಮಿನಿಸ್ಟ್ರಿಗೆ ಪ್ರೆಷರ್ ಹಾಕಿಸಿ, ಮೇಡಮ್ ಅವ್ರಿಗೆ ಪ್ರೆಷರ್ ಹಾಕಿಸಿ. ಈ ಮೇಡಮ್ ಅವ್ರು ಬರಲಿಲ್ಲ ಅಂತಂದ್ರೆ 100% ಬ್ಯಾಕಪ್ ಸ್ಕೋರ್ ರಿಮೂವ್ ಆಗೋದು. ರಿತೀಶ್ ಕುಮಾರ್ ಸರ್ ಇದ್ರೆ 100% ಬ್ಯಾಕಪ್ ಸ್ಕೋರ್ ರಿಮೂವ್ ಆಗೋದು. ಬಟ್ ಮೇಡಮ್ ಅವ್ರು ಬಂದು ಅದೇನೇನೋ ಹಂಗೈತ್ರಿ ಹಿಂಗೈತ್ರಿ ಅಂತೇಳಿ ಏನೋ ಒಂದು ಕಾರಣ ಹೇಳಿ ಅದು 90+10 ಆಗ್ಬೋದು ಅಂತೇಳಿ ನಾವು ಇಟ್ಕೊಂಡಿವಿ. ಓಕೆ, ಸೊ ನೋಡೋಣ. ಸೌಂಡ್ ಕ್ಲಿಯರ್ ಇಲ್ರಿ? ಸೌಂಡ್ ಇದೆ ನೋಡ್ರಿ, ಸೌಂಡ್ ಇದೆ ನೋಡಿ. ಓಕೆ, 100% ಸೌಂಡ್ ಇದೆ. ಇನ್ನು ಸುಮಾರು ಜನಕ್ಕೆ ಏನಾಗಿದೆ ಅಂದರೆ, ನಿನ್ನೆ ಏನು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಡೆಲ್ಲಿ ಹೈಕಮಾಂಡ್ ಭೇಟಿ ಮಾಡ್ಲಿಕ್ಕೆ ಏನು ಹೋಗಿತ್ತಲ್ಲ, ಅಲ್ಲಿ ವಾಪಸ್ ಭೇಟಿ ಮಾಡಿ ಒಂದು CM ಅವರು ಒಂದು ಬೈಟ್ ಕೊಡ್ತಾರೆ, ಇಲ್ಲ ನಾವು ಜಾತಿ ಗಣತಿಯನ್ನ ಮತ್ತೆ ಏನಪ್ಪಾ ಅಂದ್ರೆ ಮತ್ತೊಮ್ಮೆ ಮರಳಿ ಮಾಡ್ತೀವಿ ಅಂತೇಳಿ. ಅದರಿಂದ ಭಾಳಷ್ಟು ಕಾಲ್ ಬಂದು, ಸರ್ ಮತ್ತೆ ಜಾತಿ ಗಣತಿ ಮಾಡ್ತಾರಂತ ಸರ್, ಆಲ್ರೆಡಿ ಸಿಕ್ಕಾಪಟ್ಟೆ ಡಿಲೇ ಆಗಿದೆ ಅಂತೇಳಿ. ಬಟ್ ಅದು ಜಾತಿ ಗಣತಿ ಈಗಿರ್ತಕ್ಕಂಥದ್ದು ಒಳ ಮೀಸಲಾತಿ, ಜಾತಿ ಗಣತಿಗೆ ಒಳ ಮೀಸಲಾತಿಗೆ ವ್ಯತ್ಯಾಸ ಇದೆ. ಅದು ಲಾಸ್ಟ್ ಟೈಮ್ ಹಿಂದ್ಗಡೆ ಮಾಡಿರ್ತಕ್ಕಂಥದ್ದು ಜಾತಿ ಗಣತಿ, ಇವಾಗ ಸದ್ಯ ಪ್ರೊಸೆಸ್ಸಲ್ಲಿ ಇರ್ತಕ್ಕಂಥದ್ದು ಒಳ ಮೀಸಲಾತಿ. ಒಳ ಮೀಸಲಾತಿ ಒಳಗೆ ಏನಪ್ಪಾ ಅಂದ್ರೆ ಸಮಸ್ಯೆ ಇರ್ತಕ್ಕಂಥದ್ದು, ಅದು ಇನ್ನೇನು ಮುಗಿಯತ್ತೆ, ಮುಗಿಬಹುದು ಅನ್ಸತ್ತೆ, ಇನ್ನೊಂದು ತಿಂಗಳು, ಒಂದು ಇದೇ ತಿಂಗಳು ಲಾಸ್ಟ್ ಮುಗಿಯತ್ತೆ ಅಂತೇಳಿ ಹೇಳಿದ್ದಾರೆ. ನೋಡೋಣ, ಅದು ಆಲ್ಮೋಸ್ಟ್ ಎಲ್ಲ ಏನಪ್ಪಾ ಅಂದ್ರೆ ಕ್ಲಿಯರ್ ಆಗತ್ತೆ. ಸೌಂಡ್ ಕಡಿಮೆ ಇದೆನಾ? ಸೌಂಡ್ ತೆಗೆದ. ಓಕೆ, ನೋಡಿ ಇವಾಗ ಇನ್ನ ಎಲ್ಲ ಕನ್ಫರ್ಮ್ ಆಗತ್ತೆ ರೀ. ಕನ್ಫರ್ಮ್ ಆಗ್ಬೇಕು ಅಂತಂದ್ರೆ ಈಗ ಒಳ ಮೀಸಲಾತಿದ್ ಏನೈತಲ್ಲ ಅದು ಸರ್ಕಾರಕ್ಕೆ ಅಂತಿಮವಾಗಿ ವರದಿ ಸಲ್ಲಿಸ್ಬೇಕ್ರಿ. ಅದಾದ ನಂತರ ಏನಪ್ಪಾ ಅಂದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ ನೋಡ್ರಿ. ವಾದಲ್ಲಿ ಬಂದಲ್ಲಿ ಮಿನಿಸ್ಟ್ರು, ಕರ್ನಾಟಕ ರಾಜ್ಯದ ಶಿಕ್ಷಣ ಸಚಿವರು, ಘನವೆತ್ತ ಶಿಕ್ಷಣ ಸಚಿವರು ಮಿನಿಸ್ಟರ್ ಹಂಗ ಏನಪ್ಪಾ ಅಂದ್ರ ಹೇಳಿಕೆಗಳ ಮೇಲೆ ಹೇಳಿಕೆಗಳನ್ನ ಕೊಡ್ತಾನೆ ಇದ್ದಾರೆ. ಅಷ್ಟ್ ಮಾಡ್ತೀವಿ ಇಷ್ಟ್ ಮಾಡ್ತೀವಿ ಅಂತೇಳಿ ಏನೇನು ಯಾವ ಒಂದು ಕನ್ಫರ್ಮ್ ಮಾಡ್ತಾನೆ ಇಲ್ಲ. ಸೊ ನೋಡೋಣ, ನಾವು ನಿರೀಕ್ಷೆ ಮಾಡ್ಬೋದು. ಏನಾಗ್ತಿದೆ ಅಂದ್ರೆ ಆಕ್ಚುಲಿ ನಾವು ಇವತ್ತು ಲೈವ್ ಬರಬಾರ್ದು ಅಂತ ಅನ್ಕೊಂಡಿದ್ದೀವಿ. ನಿನ್ನೆ ಮತ್ತೆ ಇವತ್ತು ಲೈವನ್ನೇ ಬರಬಾರ್ದು ಅಂತ ಅನ್ಕೊಂಡಿದ್ದೀವಿ. ಯಾಕಂದ್ರ ಸುಮ್ನೆ ಅಲ್ಲೇ ಕೂತ್ಕೊಂಡು ಯಾವ್ದಕ್ಕೂ ಸಂಘಟನೆಗೂ ಸಹಾಯಕ ಇಲ್ಲ, ಇವರು ಯಾವ್ದಕ್ಕೂ ಸಹಾಯಕ ಇಲ್ಲ, ಬಿಟ್ಟಿ ನೆಟ್ ಸಿಗ್ತೈತಿ, ಅದನ್ನ ತಗೊಂಡು ಏನಪ್ಪಾ ಅಂದ್ರೆ ಯೂಟ್ಯೂಬ್ ನೋಡ್ಕೊಂಡು ಆರಾಮ್ ಕೂತ್ಕೊಂತ ಒಂದು ಕೆಟಗರಿ ಇದೆ. ಸೊ ಅದು ನಮ್ಗೆ ತುಂಬಾ ಬೇಜಾರ್ ಅನ್ಸ್ಬಿಡತ್ತೆ. ಯಾಕಂದ್ರ ಈಗ ನಾವು ಮಾಡ್ತಕ್ಕಂತ ಒಂದು ಪ್ರಯತ್ನ ಏನಿದೆ ಅದು ಮುಂದಿನ ಒಂದು ಆಸ್ಪಿರೆಂಟ್ಗೆ ಹೆಲ್ಪ್ ಆಗ್ತಕ್ಕಂಥದ್ದು. ಈಗ ನಮಗಂತೂ ಹೆಲ್ಪ್ ಆಗೋದೇ ಇಲ್ಲ, ಅದು ಮುಂದಿನವ್ರಿಗೆ ಏನಪ್ಪಾ ಅಂದ್ರೆ ಹೆಲ್ಪ್ ಆಗ್ತಕ್ಕಂಥದ್ದು. ಇದನ್ನ ನಾವ್ ಎಷ್ಟು ಕಷ್ಟಪಟ್ಟು ಯಾವ ನಾಲಾಯಕ ಏನೇನೋ ಅನ್ಕೊಂಡು ನಮಗ್ ಬೈಕೊಂಡು ಒಂದಿಷ್ಟು ಇರ್ತಾವ್ರಿ ಅಂತ ಕೆಟ್ಟ ಜನನು ಅಂತೂ ಇದ್ದೇ ಇರ್ತಾರ, ಯಾರನ್ನೂ ಬಿಟ್ಟಿಲ್ಲ ಇವ್ರು. ಅದಕ್ಕೆ ಇಷ್ಟೆಲ್ಲಾ ಪ್ರಯತ್ನ ಮಾಡಿ ನಮ್ಗೆ ಯಾಕೆ ಬೇಕಾಗಿತ್ತಿ ಅಂತ ಒಂದ್ಸಲ ಯಕ್ಷ ಪ್ರಶ್ನೆ ಆಗ್ಬಿಡ್ತದ. ಆದ್ರೂ ಇರ್ಲಿ, ಎಷ್ಟೋ ನಮ್ಮನ್ನ ಅಭ್ಯರ್ಥಿಗಳು ಬಹಳಷ್ಟು ನಂಬ್ಕೊಂಡು ಬಂದಿದ್ದಾರೆ. ಸೊ ನಮ್ಮ ಮೇಲೆ ಬಿಲೀವನ್ನ ಮಾಡಿದ್ದಾರೆ. 2 ವರ್ಷಗಳಿಂದ ನಾವು ಈ ಒಂದು C&R ಬಿಡ್ಲಿಕ್ಕೆ 2 ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ.
ನಾವು ಇಷ್ಟು ಕಷ್ಟಪಟ್ಟಿದ್ದೀವಿ ಇದಕ್ಕೆ ಅಂದ್ರೆ ಅದು ಹೇಳಲಿಕ್ಕೇನೆ ಆಗೋದಿಲ್ಲ. ಅದು ಯಾವ ರೀತಿ ಬರ್ತೈತಿ, ಅದು ಏನ್ ಮಾಡ್ತೈತಿ ಅನ್ನೋದು ಸರ್ಕಾರಕ್ಕೆ ಬಿಟ್ಟು ಕೊಟ್ಟಿದ್ದು. ನಮ್ಮ ಪ್ರಯತ್ನ ಪೂರ್ಣ ಪ್ರಮಾಣದಲ್ಲಿದೆ. ನಾವ್ ಯಾರಿಗೂ ಏನ್ ಪಾತ್ರ ಅಂಜೋದೇ ಇಲ್ಲ. ನಮ್ಮ ಪ್ರಯತ್ನ ಅಂತೂ 100 200% ಇದೆ. ಸರ್ಕಾರ ಏನ ಅದೇ ಬ್ಯಾಕಪ್ ಸ್ಕೋರ್ ರಿಮೂವ್ ಅದನ್ನೇ ಕಂಟಿನ್ಯೂ ಮಾಡುತ್ತೋ ಅಥವಾ ಕಡಿಮೆ ಮಾಡುತ್ತೋ ಹೆಚ್ಚು ಮಾಡುತ್ತೋ ಇನ್ ಕಂಪ್ಲೀಟ್ಲಿ ರಿಮೂವ್ ಮಾಡುತ್ತೋ, ನಾವಂತೂ ಸಂವಿಧಾನ ಅಲ್ಲ, ನಾವಂತೂ ಸರ್ಕಾರ ಅಲ್ಲ, ನಾವಂತೂ ಸರ್ಕಾರ ಅಲ್ಲ. ಯಾಕಂದ್ರ ನಾನು ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ, ಹಿಂದೆ ಇದ್ದಂಥವ್ರು ಅಧಿಕಾರಿಗಳೇ ಬೇರೆ ಇದ್ರು, ಈಗ ಪ್ರೆಸೆಂಟ್ಲಿ ಇರ್ತಕ್ಕಂಥ ಅಧಿಕಾರಿಗಳೇ ಬೇರೆ ಇದ್ದಾರೆ. ನಾವ್ ಹೇಳುವಂಥದ್ದು ಅವ್ರಿಗೆ ಕಿವಿಗೆ ಹೋಗ್ತಾ ಇಲ್ಲ. ಓಕೆ, ಆದ್ರೂ ಅವ್ರಿಗೆ ಏನ್ ಹೇಳ್ಬೇಕು, ಯಾರ ಕೈಲಿಂದ ಹೇಳ್ಸ್ಬೇಕು, ಎಷ್ಟು ಕಡೆಯಿಂದ ನಾವು ಹೋಗಿ ಅವ್ರಿಗೆ ಪ್ರೆಷರ್ ಹಾಕ್ಸ್ಬೇಕು, ಎಲ್ಲವನ್ನೂ ಹಾಕ್ಸ್ ಬಂದೀವಿ. ಓಕೆ, ಅದೆಲ್ಲ ಇನ್ನು ಮುಂದೆ ಬರ್ತಕ್ಕಂಥದ್ದು. ನಮ್ದು ನಿಮ್ದು ಏನ್ ಪಾತ್ರ ಅದು ಹಣೆ ಬರಿದ್ರ ಸೊ ಚೇಂಜ್ ಆಗತ್ತೆ, ಇಲ್ಲ ಅಂದ್ರೆ ಇಲ್ಲ. ಓಕೆ, ಅದನ್ನು ಹೇಳ್ತೀನಿ ನಿಮ್ಗೆ. ಇನ್ನ ಎಲ್ಲರಿ 1 to 5th, 1 to 5th, 6 to 8, ಆಮೇಲೆ ಹೈಸ್ಕೂಲು, ಈಗೆಲ್ಲಕ್ಕೂ ಏನ್ ಪಾತ್ರ ಬ್ಯಾಕಪ್ ಸ್ಕೋರ್ ರಿಮೂವ್ ಆಗುತ್ತೆ. ಅದು 90 + 10 ಆಗ್ಬೋದು ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ನಿಮ್ ಕ್ಲಾಸ್ ಸೂಪರ್ ಸರ್. ಓಕೆ, ಎಲ್ರು ಏನ್ ಪಾತ್ರ ಜಾಗೃತವಾಗ್ರಿ. ಮತ್ತೆ ಏನ್ ಪಾತ್ರ ಕಾಲ್ಫರ್ಮ್ ಈ ಸಲ ಮತ್ತೆ ಕಾಲ್ಫರ್ಮ್ ಆಗ್ತಾವ. ಯಾಕಂದ್ರೆ ಇನ್ನೇನು ಒಳ ಮೀಸಲಾತಿ ಬಂದ್ಬಿಡತ್ತೆ ಈ ತಿಂಗಳಲ್ಲಿ. ಸಾಧ್ಯವಾದಷ್ಟು ಮುಂದಿನ ತಿಂಗಳು ಸರ್ಕಾರಕ್ಕ ವರದಿ ಅದು ಸರ್ಕಾರ ಫೈನಲ್ ಮಾಡ್ಬೋದು, ರಾಜ್ಯ ಪತ್ರದಲ್ಲಿ ಅದನ್ನ ಹೊರಡಿಸ್ಬೋದು. ನಾವು ನೆಕ್ಸ್ಟ್ CM ಅವ್ರನ್ನ ಭೇಟಿಗೂ ಅವಕಾಶ ಕೇಳ್ತಾ ಇದ್ದೀವಿ. ಅವ್ರ ಏನಪ್ಪಾ ಅಂದ್ರೆ ಬಹಳಷ್ಟು ಶೆಡ್ಯೂಲ್ಡ್ ಬಿಜಿ ಇದ್ದಾರೆ. ನೋಡೋಣ, ಸಾಧ್ಯವಾದ್ರೆ ಮುಂದಿನ ವೀಕ್ ಅಲ್ಲಿ CM ಅವ್ರ ಭೇಟಿಗೆ ಕೇಳಿದೀವಿ, ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೊಟ್ಟ ನಂತರ ಮತ್ತೆ ನಾವು ಶಿಕ್ಷಕರ ನೇಮಕಾತಿಗೆ ಒಂದಿಷ್ಟು ಪೋಸ್ಟ್ಗಳು ಜಾಸ್ತಿ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಸುಮಾರು ವಿಚಾರಗಳಿದೆ, CM ಅವ್ರ ಗಮನಕ್ಕೆ ತರ್ತೀವಿ. ತಂದ ಮೇಲೆ ಏನಪ್ಪಾ ಅಂದ್ರೆ ಕೋರ್ಟ್ಗೆ ರಿಟ್ ಅರ್ಜಿಯನ್ನ ಹಾಕುವಂತ ಪ್ರಯತ್ನ ಮಾಡ್ತೀವಿ. ಸೊ ಅಲ್ಲೇ ಕೂತ್ಕೊಂಡು ಸರ್ ನಮ್ಗೆ TET ಮಾಡ್ಸ್ರಿ, ನಮ್ಗ ಅದನ್ನ ಮಾಡ್ಸ್ರಿ ಇದನ್ನ ಮಾಡ್ಸ್ರಿ ಅಂದ್ರೆ ನಮ್ ಕಡೆಯಿಂದ ಆಗೋದಿಲ್ರಿ. ಯಾಕಂದ್ರೆ ಇನ್ನ ನಾವು ಎಷ್ಟಂತೇಳಿ ಅವಮಾನವನ್ನ ಅನುಭವಿಸೋದು ಹೇಳ್ರಿ. ಇಲ್ಲಿ ಬಂದಂತವ್ರಿಗೆ ಗೊತ್ತಿರತ್ತೆ ನಾವ್ ಏನ್ ಮಾಡ್ತೀವಿ ಅನ್ನೋದು. ನಿನ್ನೆ ಸುಮಾರು ಜನ ಪಾಪ ಅಭ್ಯರ್ಥಿಗಳು ಬಂದಿದ್ರು ಸಾಕಷ್ಟು ಜಿಲ್ಲೆಗಳಿಂದ. ಮಹಿಳೆಯರು ಬರ್ತಾರ, ಆದ್ರೆ ಬಾಯ್ಸ್ ಬರ್ತಾ ಇಲ್ಲ. ನಾಚಿಕೆ ಆಗ್ಬೇಕು ಒಂದಿಷ್ಟು ಅಭ್ಯರ್ಥಿಗಳಿಗೆ. ಯಾಕಂದ್ರ ಮಹಿಳೆಯರು ಎಷ್ಟೋ ದೂರದಿಂದ ಏನಪ್ಪಾ ಅಂದ್ರ ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಸಣ್ಣ ಸಣ್ಣ ಮಕ್ಕಳನ್ನ ಬಿಟ್ಟು ಬರ್ತಾ ಇದ್ದಾರೆ ಮಹಿಳೆಯರು. ಆದ್ರೆ ಬಾಯ್ಸ್ ಬರ್ತಾ ಇಲ್ಲ ಅಂದ್ರೆ ಇದು ಕ್ರೆಡಿಟ್ ನಾವೆಲ್ಲ ಪ್ರಯತ್ನ ಮಾಡೋದು, ಕ್ರೆಡಿಟ್ ಏನಪ್ಪಾ ಅಂದ್ರೆ ಬೇರೆದವ್ರು ತಗೊಳ್ದು ಅನ್ನುವಂತ ಮನಸ್ಥಿತಿ ನಮ್ಮಲ್ಲಿ ಬಂದ್ಬಿಟ್ಟಿದೆ. ನಮ್ಗೆ ಆಗ್ತಿದೆ ಅಂದ ಹಂಗ ಆತರ ಏನಪ್ಪಾ ಅಂದ್ರೆ ಫೇಲ್ ಬರ್ತಿದೆ. ಸೊ ಒಂದಿಷ್ಟು ಜನರಿಗೆ ಹೇಳ್ತಾ ಇದ್ದೀನಿ, ಯಾರು ಒಂದ್ಸಲ ನಾವು ಬಂದೀವಿ ಅಂತ ಅನ್ನೋರಿಗೆ ನಾ ಯಾವುದೇ ಕಾರಣಕ್ಕೂ ಈ ಮಾತನ್ನ ಹೇಳೋದಿಲ್ಲ. ಸರ್ ನಾವ್ ಒಂದ್ಸಲ ಬಂದೀವಿ ಅಂತಂದ್ರೆ ಓಕೆ, ಅದ್ರಿಂತ ಒಳ್ಳೇದ್ ಯಾವ್ದೂ ಇಲ್ಲ. ಒಟ್ಟ ಈ ಕಡೆ ಅವ್ರು ಏನ್ ಮಾಡ್ತಾರಲ್ಲ ಮಾಡ್ಲಿ ಬಿಡ್ರಿ ಅನ್ನುವಂಥವ್ರು ಇರ್ತಾರಲ್ಲ ಜನ, ಅಂತವ್ರಿಗೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ.
ಓಕೆ. ಹಾ, ಒಂದು ಒನ್ ವೀಕ್ ಅಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ ಮೇಡಮ್. ಕಮಿಷನರ್ ಅದೇ ಹೇಳಿದ್ದಾರೆ, ಮತ್ತೆ ಮೇಡಮ್ ಅವರು ಅದನ್ನೇ ಹೇಳಿದ್ರು, ಒನ್ ವೀಕ್ ಅಲ್ಲಿ ಬರುತ್ತೆ. ಒನ್ ವೀಕ್ ಅಲ್ಲಿ ಬರ್ಬೋದು. ಯಾಕಂದ್ರೆ ಲಾಸ್ಟ್ ಟೈಮ್ ಒಮ್ಮೆ ಹೇಳಿದ್ವಲ್ಲ ನಿಮ್ಗೆ ನಾವು, ಗೊತ್ತ ನೆನಪಿದೆ ನಿಮ್ಗೆ? ರಿತೇಶ್ ಕುಮಾರ್ ಸರ್ ಚೇಂಜ್ ಆದ್ರು, ಇವ್ರು ಮೇಡಮ್ ಅವ್ರು ಬಂದ್ರು, ಅದು ಹೋಲ್ಡ್ ಆಯ್ತು. ಬಟ್ ಇವಾಗ ಏನ್ ಹಂಗೇನ್ ಆಗೋದಿಲ್ಲ, ಒನ್ ವೀಕ್ ಅಲ್ಲಿ ಬರುತ್ತೆ. ಒನ್ ವೀಕ್ ಎಲ್ಲನೋ ಅಥವಾ ಒಂದು 10 ಡೇಸು ಇಷ್ಟು ಹೆಚ್ಚು ಕಡಿಮೆ ಇಷ್ಟಲ್ಲಿ ಬರುತ್ತೆ. ಸೊ ಎಲ್ಲರೂ ವೇಟ್ ಮಾಡಿ. ಸದ್ಯದಲ್ಲಿ ಇದು C&R clear ಆಯ್ತು, ಅದೊಂದು ಕ್ಲಿಯರ್ ಆಯ್ತು. ಒಂದು ಕೋರ್ಟ್ ಕೇಸ್ ಒಂದು ಸಮಸ್ಯೆ ಇದೆ, ಅದು ಕ್ಲಿಯರ್ ಆಗಬೇಕು. ಅದು ಕ್ಲಿಯರ್ ಆಗುವವರೆಗೆ ಕನ್ಫರ್ಮ್ ಆಗೋದಿಲ್ಲ. ಸೊ ನೋಡೋಣ, ಅದಕ್ಕೇನಾದ್ರು ಸರ್ಕಾರ ಏನಾದ್ರು ವಿಶೇಷವಾಗಿ ಕ್ರೈಟೇರಿಯಾ ಮಾಡುತ್ತೋ ಇಲ್ಲೋ ಅಂತೇಳಿ ನಮ್ಗೆ ಗೊತ್ತಿಲ್ಲ. ಎಲ್ಲವೂ ನಾವು ಮಾಡ್ತೀವಿ ಅಂತೇಳಿ ಅನ್ಕೊಂಡು ನಮ್ಗೆ ಮೆಸೇಜ್ ಹಾಕಕ್ ಹೋಗ್ಬೇಡಿ. ನಿಮ್ ಸಮಸ್ಯೆ ಏನಾದ್ರು ಮಾತು ಇದ್ರೆ ಮಾತ್ರ ಮೆಸೇಜ್ ಹಾಕಿ. ಕೆಳಗಡೆ ಟೆಲಿಗ್ರಾಮ್ ಗ್ರೂಪ್ ಇದೆ, ವಾಟ್ಸ್ಆಪ್ ಗ್ರೂಪ್ ಇದೆ, ಮತ್ತೆ ನಮ್ದು ಸ್ಪರ್ಧಾ ಕಾಶಿ ಅಕಾಡೆಮಿಗೆ ನೀವು ಕೋರ್ಸ್ ಅನ್ನ ಬೈ ಮಾಡ್ಕೋಬೇಕಾದ್ರೆ ಅದ್ರದ್ದು ಗ್ರೂಪ್ ಇದೆ. ಸೊ ನೋಡಿ ಮತ್ತೆ ವಿದೌಟ್ ಪ್ರಿಯಾರಿಟಿ ಯಾರು ಯಾವಾಗ ಹೆಲ್ಪ್ ಮಾಡಲ್ಲ. ಹೌದು ಹೌದು. ಓಕೆ, ಸೊ ಏನಾದ್ರು ಸಮಸ್ಯೆ ಇದ್ರೆ ಕಮೆಂಟ್ ಮಾಡಿ ಮತ್ತೆ. ಓಕೆ, ಹಾ ಸರಿ ಸರಿ. ಹಾ, ತುಂಬಾ ಜನರಿಗೆ ಸರ್ ನಾವು ಈಗ ಗೆಸ್ಟ್ ಟೀಚರ್ ಆಗಿ ಹೋಗ್ತಾ ಇದ್ದೀವಿ, ಹೋಗುನು ಬೇಡ ಅಂತೇಳಿ ಒಂದು ಕನ್ಫ್ಯೂಷನ್ ಇದೆ. ಸಂಗೀತ ಸ್ಟೀಲ್ ಎಷ್ಟು ಅಂಕ? 90 ತಗೋಬೇಕು. Class super sir, good. Okay, ತುಂಬಾ ಅದ್ಭುತವಾಗಿ ಸ್ಪರ್ಧಾ ಕಾಶಿ ಅಕಾಡೆಮಿಯಲ್ಲಿ ಬಹಳಷ್ಟು ಕಡಿಮೆ ಪ್ರೈಸ್ ಅಲ್ಲಿ ಏನು 1000 2000 ರೂಪಾಯಿ ಅಂತಂದ್ರೆ ಏನು ಕಡಿಮೆ, ಬಹಳಷ್ಟು ಕಡಿಮೆ ಆಯ್ತು. ಅಷ್ಟು ಕಡಿಮೆ ಪ್ರೈಸ್ ಅಲ್ಲಿ ನಾವು ಅತ್ಯುತ್ತಮವಾಗಿರ್ತಕ್ಕಂಥ ತರಗತಿಯನ್ನ ನಾವು ಸ್ಟಾರ್ಟ್ ಮಾಡಿದೀವಿ. ಎರಡನೇ ಬ್ಯಾಚ್ ಸ್ಟಾರ್ಟ್ ಆಗಿದೆ. ದಯವಿಟ್ಟು ನಿಮ್ಗೆ ಯಾರು ಇಂಟ್ರೆಸ್ಟ್ ಇದೆ ಸೊ ನೀವು ಬೈ ಮಾಡ್ಕೋಬಹುದು. ಅದು TET ಆಗಿರ್ಬೋದು, GPSTR ಆಗಿರ್ಬೋದು, HSTR ಮತ್ತೆ PSTR ಗೆ ಸಂಬಂಧಪಟ್ಟಂತೆ ಬಹಳಷ್ಟು ಕಡಿಮೆ ಪ್ರೈಸ್ ಅಲ್ಲಿ ಇದೆ. ಮತ್ತೆ ಅತ್ಯುತ್ತಮವಾಗಿರ್ತಕ್ಕಂಥ ತರಬೇತಿ ಸಿಬ್ಬಂದಿ ವರ್ಗ ಇದೆ. ಸೊ ದಯವಿಟ್ಟು ನೀವು ಅಲ್ಲಿ ಜಾಯಿನ್ ಮಾಡ್ಬೋದು. ಇರ್ಲಿ ಇರ್ಲಿ ಸರ್, ಇರ್ಲಿ. ಒಂದಿಷ್ಟು ಜನರಿಗೆ ತಿಳುವಳಿಕೆ ಇರುವುದಿಲ್ಲ, ಹೀಗಾಗಿ ಅವರು ಬರ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಒಂದಿಷ್ಟು ಅಭ್ಯರ್ಥಿಗಳು ಗೊತ್ತಿದ್ರು ಸಹಿತ ಬರೋದಿಲ್ಲ, ಮಾಡ್ಲಿ ಅವರೇ ಅಂತೇಳಿ. ಆಮೇಲೆ ಒಂದಿಷ್ಟು ಜನ ಆಲ್ರೆಡಿ ಆಲ್ಮೋಸ್ಟ್ ಬಂದಿದ್ದಾರೆ, ಸಾಕಷ್ಟು ಸಲ ಬಂದಿದ್ದಾರೆ, ಅವ್ರಿಗಂತೂ ನಾವು ಹೇಳಿಕ್ ಹೋಗೋದಿಲ್ಲ. ಓಕೆ, ಜಾತಿ ಗಣತಿ ಸ್ಟಾರ್ಟ್ ಆಗತ್ತೆ ರೀ. ಇದು ಒಳ ಮೀಸಲಾತಿ ಅಲ್ಲ, ಜಾತಿ ಗಣತಿ ಮತ್ತೆ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ CM ಅವ್ರು ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ.
ಅದನ್ನು ಲೆಟರ್ ಕೊಟ್ಟಿವಿ ನೋಡ್ರಿ ನಿನ್ನೆ. ಎಲ್ಲವನ್ನು ಶೇರ್ ಮಾಡಬಾರ್ದು ಅಂತೇಳಿ ನಾವು ಅನ್ಕೊಂಡಿದ್ದೀವಿ. ಈಗ ಒಟ್ಟಾರೆಯಾಗಿ ಏನು 1 to 5th teacher ಏನಿದೆಯಲ್ಲ, 1 to 5th teacher ಏನಿದೆಯಲ್ಲ, ಅಲ್ಲಿ PUCಯ ಒಟ್ಟಾರೆ ಅಂಕಗಳು 50% ಇರ್ಲಿ ಅಂತೇಳಿ ನಾವು ಅಲ್ಲಿ ಲೆಟರ್ ಕೊಟ್ಟಿದ್ದೀವಿ ನಿನ್ನೆ. ಬೇಕಾದ್ರೆ ಅದನ್ನು ಒಂದು ವಾಟ್ಸಪ್ ಗ್ರೂಪಿಗೆ ಹಾಕ್ತೀನಿ, ಟೆಲಿಗ್ರಾಮ್ ಗ್ರೂಪಿಗೆ. ಆಮೇಲೆ ಇನ್ನೊಂದಿಷ್ಟು ಸಮಸ್ಯೆ ಇದೆ. ಆ ಲೆಟರ್ಗಳನ್ನ ನಾವು ಕೊಟ್ಟಿದ್ದೀವಿ. ಅದು ಯಾರಿಗೆ ಹೆಲ್ಪ್ ಆಗುತ್ತೋ, ಸುಮಾರು ಜನಕ್ಕೆ ಅಭ್ಯರ್ಥಿಗಳಿಗೆ ಹೆಲ್ಪ್ ಆಗತ್ತೆ. ಅವನ್ನೆಲ್ಲ ನಾನು ಟೆಲಿಗ್ರಾಮ್ದಲ್ಲಿ ಹಾಕ್ತೀನಿ. ಹಾ, TET ಮಾತ್ರ ಆನ್ಲೈನ್ ಆಗತ್ತೆ ರೀ. TET ಇದು ಅನಿರ್ದಿಷ್ಟ ಅವಧಿ. ಯಾಕಂದ್ರೆ TET ಇದು ಅವರು ಮೇಡಮ್ ಅವರು, ನಾನು ಹೇಳಿದ್ದೀನಿ, 1.5 ವರ್ಷ ಆಯ್ತು ಮೇಡಮ್ TET ಮಾಡಿಲ್ಲ ಅಂತೇಳಿ. ಲಾಸ್ಟ್ ಟೈಮು ಅದನ್ನ ಹ್ಞೂ ಹ್ಞೂ ಅಂತೇಳಿ ಗೋಣ್ ಹಾಕಿದ್ರು. ಇವಾಗನು ಏನಪ್ಪಾ ಹತ್ರ ಆಯ್ತು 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 ಅಂತ ಗೋಣ್ ಹಾಕಿದ್ದಾರೆ. ಸೊ ನಾ ಏನ್ ಮಾಡಕ್ಕಾಗಲ್ಲ. ಬಟ್ ನೀವು ಜಾಸ್ತಿ ಜನ ಬರೋದಿಲ್ಲ ಮತ್ತೆ ಅಷ್ಟೇ. ಹಿಂಗ ಏನ್ ಆಗಕ್ ಏನು ಸಾಧ್ಯ ಇಲ್ಲ. TET ಆಗ್ಬೋದು. ನಾ ಹೇಳಿದೀವಿ, ಲಾಸ್ಟ್ ಟೈಮ್ ಹೇಳಿದೀವಿ, ಈ ಟೈಮ್ ಹೇಳಿದೀವಿ. ಹೆಚ್ಚಿನ ಅಭ್ಯರ್ಥಿಗಳು ಬಂದು ಪದೇ ಪದೇ ಲೆಟರ್ ಕೊಟ್ಟು TET ಮಾಡಿಸ್ರಿ ಅಂತಂದ್ರೆ ಓಕೆ, TET ಆಗ್ಬೋದು. ಅದನ್ನ ಬಿಟ್ಟು ನಾವು ನಾಲ್ಕು ಒಂದು 10 ಜನ ಹೋಗೋದು, ನಮ್ಮಲ್ಲಿ ಬಂದಂತರ ಅಭ್ಯರ್ಥಿಗಳು ಯಾರಿಗೂ TET ಅವಶ್ಯಕತೆ ಇನ್ನ ಇಲ್ಲ. ಬಟ್ ಆದ್ರೂ ಏನಾಯ್ತಂದ್ರೆ ನಮ್ಮ ಒಂದು ನೀವೇ ನಮ್ಮನ್ನ ಬಿಲೀವ್ ಮಾಡ್ರಿ, ಒಂದ್ ಲೆಟರ್ನ ಕೊಟ್ಟಿವಿ. ನಾನು ಒಂದಲ್ಲ ಎರಡು ಮೂರ್ ಲೆಟರ್ನ ಕೊಟ್ಟಿದ್ದೇನೆ. ಸೊ ತುರ್ತಾಗಿ TET ಮಾಡ್ರಿ ಅಂತ ನೋಡೋಣ. ಸರ್, PSTRಗಿಂತ GPSTR ಸ್ವಲ್ಪ ಜಾಸ್ತಿ ಸ್ಟ್ರಗಲ್ ಮಾಡ್ರಿ. ಹ್ಞೂ ರೀ, ನಾವು ಮಾಡ್ತೀರಿ, ನೀವು ಆರಾಮಾಗಿರ್ರಿ ಎಲ್ಲರಿ. ನಾವೆಲ್ಲ ಸ್ಟ್ರಗಲ್ ಮಾಡ್ತೀವಿ ಇಲ್ಲಿ. ನೀವೇನಪ್ಪ ಅಂದ್ರೆ ಆರಾಮಾಗಿ ಎಂಜಾಯ್ಮೆಂಟ್ ಮಾಡ್ರಿ. PSTR backup score ಹೋಗತ್ತೆ ರೀ, 1 to 5th, sorry, GPTನೂ ಹೋಗುತ್ತೆ, ಹೈಸ್ಕೂಲು ಹೋಗುತ್ತೆ. ಎಲ್ರು ಯಾವುದು ಬ್ಯಾಕಪ್ ಸ್ಕೋರು ಉಳಿಯೋದಿಲ್ಲ. ಆದ್ರೆ ಅದು 90% 10%, 90% CET, 10% backup ಆಗ್ಬೋದು. ಇಲ್ಲ ಇಲ್ಲ ಇಲ್ಲ, ಕಾಸ್ಟ್ ಸೆನ್ಸಸ್ ಬೇರೆ ರೀ, ಒಳ ಮೀಸಲಾತಿದ ಬೇರೆ ರೀ. ಜಾತಿ ಗಣತಿದಕ್ಕ ಇದಕ್ಕ ನೇಮಕಾತಿಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅದು ರಾಜಕೀಯವಾಗಿ ಮತ್ತೆ ಅದು ಬೇರೆ ಬೇರೆ ಉದ್ದೇಶಗಳು ಇಟ್ಕೊಂಡು ಅವರು ಮಾಡ್ತಾ ಇದ್ದಾರೆ. ಬಟ್ ಇದು ಏನ್ ನಡೀತಾ ಇದೆ ಅಲ್ಲ ನಾಗಮುಂದ ಸರ್ ವರದಿ, ಇದಕ್ಕೆ ಸಂಬಂಧಪಟ್ಟಿದೆ. ಇದು ಮುಗಿಯಬೇಕು, ಈಗ ಮುಗಿತೈತೆ. ಸದ್ಯಕ್ಕೆ ಏನಪ್ಪಾ ಅಂದ್ರೆ ಖಂಡಿತ ಮುಗಿಯುತ್ತೆ. ನೋಡ್ರಿ, ಹಾ, ಇಂಥವ್ರು ಮೇಡಮ್ ಅವ್ರೆ, ಇಂಥವ್ ಸಮಸ್ಯೆ ಇದ್ರೆ ನೀವು ಬರ್ರಿ ಅಂತ ಹೇಳ್ತಾ ಇಲ್ಲ ನಾವು. ನಿಮ್ಗೆ ಎಲ್ಲ ಅನುಕೂಲತೆಗಳಿದ್ರೂ ಸಹಿತ ಬೆಂಗಳೂರಲ್ಲೇ ಸಾಕಷ್ಟು ಜನ ಇದ್ದಾರೆ. ನೋಡ್ರಿ, ಅವ್ರು ಮೇಡಮ್ ಅವರು 3 ತಿಂಗಳು ಪಾಪು ಇದೆ ಅಂತ, ಓಕೆ, ಅಂತವ್ರು ಬರೋದು ಬೇಡ. ಬೆಂಗಳೂರಲ್ಲೇ ಇದ್ದುಕೊಂಡು ಸುತ್ತಮುತ್ತಲಿನ ಅಭ್ಯರ್ಥಿಗಳು ಸಾಕಷ್ಟು ಜನ ಇದ್ದಾರೆ. ಬಟ್ ಅವ್ರು ಬರ್ಲಿಲ್ಲ ಅಂದ್ರೆ ನಮ್ಗೆ ಬೇಜಾರಾಗತ್ತೆ ರೀ. ಎಷ್ಟು ಸಲ ಹೋಗೋದು ನಾವು ಅಲ್ಲೇ? ಹೋಗಿ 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 ಸಾಕಾಗಿ ಹೋಗಿಬಿಟ್ಟಿದೆ. ಇದ್ರಾಗ ಇವಾಗಂತೂ ಪ್ರಿನ್ಸಿಪಲ್ ಸೆಕ್ರೆಟರಿ ಬರಿಬಾದಿದ್ದಾರೆ, ಏನು ಮಾಡಕ್ಕಾಗಲ್ಲ. ಇದೇ ಕೆಟ್ಟ ವರ್ಡ್ ನಂದು. ಹ್ಮ್.
ಇವ್ಯಾವ ಎರಡೆರಡು ಸ್ಕೂಲ್ದ ಆಯ್ತ್ರಿ, PU recruitment ಆಯ್ತು. ಇವ್ಯಾವ ಎಲ್ಲ ಒಳ ಮೀಸಲಾತಿ ಆಗುತಕ ಯಾವುದು ಆಗೋದಿಲ್ಲ ನೋಡ್ರಿ. ಸದ್ಯದಲ್ಲೇ ಒಳ ಮೀಸಲಾತಿ ಮುಗಿಯುತ್ತೆ. ಮೀಸಲಾತಿ ಮುಗಿದ ತಕ್ಷಣ ಎಲ್ಲವೂ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಓಕೆ ಸರ್, ಇನ್ನ ಮತ್ತೆ ಒಂದು ಗುಡ್ ನ್ಯೂಸ್ ಏನಂದ್ರೆ, 1 to 7 ದೈಹಿಕ ಶಿಕ್ಷಕರು, ಆಮೇಲೆ ಹೈಸ್ಕೂಲ್ ದೈಹಿಕ ಶಿಕ್ಷಕರು ಕನ್ಫರ್ಮ್ ಆಗ್ತಿದೆ. ಅದು ಬಹಳಷ್ಟು ವೇಕೆನ್ಸಿಗಳು ಖಾಲಿ ಇದೆ. ಆಲ್ರೆಡಿ ಫೈನಾನ್ಷಿಯಲ್ ಅಪ್ರೂವಲ್ ಆಗಿದೆ. ನೀವು ಯಾರು BPEd CPEd ಮಾಡ್ಕೊಂಡಿದ್ರಿ, ಒಂದು ಒಳ್ಳೆ ಬಂಪರ್ ಆಫರ್ ಇದೆ. ಮತ್ತೆ ನಮ್ಮ ಒಂದು ಅಕಾಡೆಮಿದೂ ಒಂದು ಒಳ್ಳೆ ಬಂಪರ್ ಆಫರ್ನ ಕೊಡ್ತಾ ಇದ್ದೀವಿ. ಸದ್ಯದಲ್ಲೇ ನಾವು ಏನ್ ಮಾಡ್ತೀವಿ ಅಂದ್ರೆ, ಒಂದು 1 ವೀಕ್ ಅಲ್ಲಿ ದೈಹಿಕ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ತರಗತಿಯನ್ನ ಆರಂಭ ಮಾಡ್ತಾ ಇದ್ದೀವಿ. ಬಹಳ ಅತ್ಯುತ್ತಮವಾಗಿ ಆಲ್ರೆಡಿ ಅಪಾಯಿಂಟ್ಮೆಂಟ್ ಆದವರು ಮತ್ತೆ ನುರಿತವಾಗಿರ್ತಕ್ಕಂಥ ಶಿಕ್ಷಕರನ್ನ ನಾನು ಇನ್ವೈಟ್ ಮಾಡಿದ್ದೀನಿ ನಮ್ಮ ಒಂದು ತರಗತಿಗೆ. ಸೊ ನಿಮ್ಗೆಲ್ರಿಗೂ ಯಾರಿಗೆ ನಿಮ್ಗೂ ಕ್ಲಾಸ್ ತೆಗೆದುಕೊಳ್ಬೇಕು, ಮತ್ತೆ ಪೋಸ್ಟ್ ಭಾಳ ಇದೆ. 1 to 7 ಏನೈತಲ್ಲ, ಪೋಸ್ಟ್ ಮೋರ್ ದೆನ್ ಪೋಸ್ಟ್ ಇದೆ. ಆಮೇಲೆ ಹೈಸ್ಕೂಲು ಇದೆ. HK ನಾನ್ HK ಎರಡೂ ಭಾಗಕ್ಕೂ ದೈಹಿಕ ಶಿಕ್ಷಕರು ಯಾರು ಯಾರು ನೀವು ಇದಿಲ್ಲ, ಸೊ ಅವ್ರು ಏನ್ ಪಾತ್ರ ಖಂಡಿತ ನೀವು ಅಪಾಯಿಂಟ್ ಆಗೇ ಆಗ್ತೀರಿ. ಯಾಕಂದ್ರೆ ಆ ತರ ಒಂದು ಪೋಸ್ಟ್ಗಳನ್ನ ಕ್ರಿಯೇಟ್ ಆಗಿದೆ. CPEd ಮತ್ತೆ ಏನ್ CPEd ಮೇಲೆ ನೀವೇನು ಗ್ರೇಡ್ 2 ಅಂತೇಳಿ ನಾವೇನ್ ಕರಿತೀವಲ್ಲ, ಆ ಗ್ರೇಡ್ 2 1 to 7 ಹೇಳಿ 7th ಅಂತೇಳಿ ಅವ್ರು ತುಂಬ್ತಾರೆ. ಸೊ ಅಲ್ಲಿ ಅಂದ್ರೆ ಡಿವೈಡೇಷನ್ ಮಾಡೋದಿಲ್ಲ ಅವರು, 1 to 7 ಅಂತೇಳಿ ತುಂಬ್ತಾರ ಅಂತ ಹೇಳಿ ಅನ್ಸುತ್ತೆ. ಅಲ್ಲೂ ನಿಮ್ಗೆ CET ಮಾಡುವಂತ ಸಾಧ್ಯತೆ ಇದೆ. ಓಕೆ, ನೀವು ಆಲ್ರೆಡಿ ಏನ್ ಪಾತ್ರ ಪ್ರಿಪ್ರೇಷನ್ ದಲ್ಲಿ ಇರ್ಬೇಕಾಗತ್ತೆ. ಸುಮಾರು ಜನ ಕೇಳ್ತಾ ಇದ್ರಿ, ಅದಕ್ಕೆ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಅವ್ರು ಮಾಡ್ಲಿ ಅಥವಾ ಬಿಡ್ಲಿ, ನೀವು ನಿಮ್ಮ ತಯಾರಿ ಒಳಗೆ ಇರ್ರಿ. ಅವ್ರು ನಾಳೆ ಎಕ್ಸಾಮ್ ಮಾಡ್ಲಿ ಅಥವಾ ಮೆರಿಟ್ ಆದ್ರ ಮೇಲೆ ತುಂಬಲಿ, ನಿಮ್ಮ ಎಕ್ಸಾಮ್ ತಯಾರಿ ಒಳಗೆ ನೀವು ಇರ್ಬೇಕಾಗತ್ತೆ. ನೋಡಿ, ಇದನ್ನ ನಾನು ಹೇಳುವಂತ ಕರ್ತವ್ಯ ಇತ್ತು, ನಾನು ಹೇಳಿದ್ದೀನಿ ಅಷ್ಟೇ. ಓಕೆ, ಆಮೇಲೆ 1 to 7 ತುಂಬಾ ಪೋಸ್ಟ್ ಖಾಲಿ ಇದೆ, ಮತ್ತೆ ಆ ಫೈನಾನ್ಷಿಯಲ್ ಅಪ್ರೂವಲ್ ಆಗಿದೆ. ಬಟ್ ಎಷ್ಟು ಪೋಸ್ಟ್ ಅನ್ನೋದು ನಾನು ಇಲ್ಲಿ ಹೇಳ್ಕೊಡೋದಿಲ್ಲ, ಯಾಕಂದ್ರೆ ಒಂದಿಷ್ಟು ಜನಕ್ಕೆ ಹೇಳಿದ್ದೇನೆ ಆಲ್ರೆಡಿ. ಮತ್ತೆ ಹೈಸ್ಕೂಲು ಕಲ್ಯಾಣ ಕರ್ನಾಟಕದ್ದು ಆಲ್ಮೋಸ್ಟ್ ನಿಮ್ಗೆಲ್ಲ ಗೊತ್ತಿದೆ, ಅಲ್ಲಿ 1 to 7 ಅದಾವ, ಮತ್ತೆ ಹೈಸ್ಕೂಲು ಏನಪ್ಪಾ ಅಂದ್ರೆ ಕನ್ಫರ್ಮ್ ಇದಾವ. ಓಕೆ ಸರ್, ನಿಮಗೆ ದೇವರು ಆಯುಷ್ಯ ಕೊಟ್ಟು, ಆಯುಷ್ಯ ಯಶಸ್ಸು ಕೊಟ್ಟು, ಸಮೃದ್ಧಿ ಕೊಟ್ಟು ಕಾಪಾಡಿ. Thank you, thank you. Okay, so ಎಲ್ಲರಿಗೂ ಅಂಡರ್ಸ್ಟ್ಯಾಂಡ್ ಆಯ್ತು ಅಂತ ಅನ್ಕೋತೀನಿ. ನಮ್ದು ಒಂದು ಕೆಳಗಡೆ ಆ್ಯಪ್ ಇದೆ, ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತೇಳಿ. ಇಲ್ಲಿ ನೀವು ಉಚಿತವಾಗಿ ಮತ್ತೆ ಪೇಡ್ ಕ್ಲಾಸ್ಗಳನ್ನ ತೆಗೆದುಕೊಳ್ಬಹುದು. ಎರಡನೇ ಬ್ಯಾಚು ಆರಂಭ ಆಗಿದೆ. ಸೊ ದಯವಿಟ್ಟು ನಿಮ್ಗೆ ಯಾರು ಬೇಕಲ್ಲ, ಸೊ ನೀವು ಕ್ಲಾಸನ್ನ ಬೈ ಮಾಡ್ಕೊಳ್ಳಿ. ಸರ್ ಪ್ಲೀಸ್ ನಂದು ಡೌಟ್ ಕ್ಲಿಯರ್ ಮಾಡಿ ಸರ್, ನನಗೆ ಟೀಚರ್ ಓದೋಕ್ಕೆ ಅಥವಾ ಬೇರೆ ಪ್ರಿಪೇರ್ ಆಗೋಕ್ಕೆ ಡೌಟ್ ಇದೆ. ಸೊ ನಂದು ಡಿಗ್ರಿಯಲ್ಲಿ ಹಾ, ಅಲ್ಲಿ ಇದರಲ್ಲಿ ಹಾಕ್ರಿ ಮೇಡಮ್, ಗ್ರೂಪಲ್ಲಿ ಹಾಕಿ, ದಯವಿಟ್ಟು ಗ್ರೂಪಲ್ಲಿ ಹಾಕಿ. ಇದು ಏನಪ್ಪಾ ಅಂದ್ರೆ ಬಹಳ ತುಂಬಾ ಸಮಯ ಹಿಡಿಯುತ್ತೆ. ದಯವಿಟ್ಟು ಗ್ರೂಪಲ್ಲಿ ಹಾಕಿ. ಟೆಲಿಗ್ರಾಮ್ ಗ್ರೂಪ್, ವಾಟ್ಸ್ಆಪ್ ಗ್ರೂಪ್ ಇದೆ. ಆಮೇಲೆ ನಿಮಗೆ ಬೇರೆ ಬೇರೆ ಗ್ರೂಪ್, TET group ಇದೆ. TET marks card ನನಗೆ ಕಳಿಸಿದ್ರೆ ನಾನು TET ಗ್ರೂಪಿಗೆ ನಿಮಗೆ ಜಾಯಿನ್ ಮಾಡಿಸ್ತೀನಿ. ಓಕೆ, ಸೊ ಎಲ್ರಿಗೂ ಈ ಒಂದು ಲೈವ್ ಸೆಷನ್ಗೆ ಬಂದಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.